ಎಸ್.ಎಸ್.ಕೇರ್ ಟ್ರಸ್ಟ್ ವತಿಯಿಂದ ಇವತ್ತು ವಿಶ್ವ ಮಧುಮೇಹ ದಿನಾಚರಣೆಯ ಪ್ರಯುಕ್ತ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಜೆಜೆಎಂ ವೈದ್ಯಕೀಯ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ faculty members, students, nursing staff ಎಲ್ಲರೂ ಇದ್ದೀರಾ, ಜೊತೆಗೆ ಸಾರ್ವಜನಿಕರು ಕೂಡ ಬಂದಿದ್ದೀರಾ. ನಿಮಗೆಲ್ಲರಿಗೂ ಮೊದಲನೆಯದಾಗಿ ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ವಿಶ್ವ ಮಧುಮೇಹ ದಿನಾಚರಣೆ, ಇದನ್ನು ನಾವು ಒಂದು ಸೂಕ್ತ ಜಾಗ ಎಲ್ಲಿ ಮಾಡಬೇಕು ಈ ಕಾರ್ಯಕ್ರಮ ಅಂತ ಅಂದ್ಕೊಂಡ್ವಿ. ಸೊ ನಮ್ಮ ಬಾಪೂಜಿ OPD ಬ್ಲಾಕ್ನಲ್ಲಿ ಸಾಕಷ್ಟು ಜನ ಸಾರ್ವಜನಿಕರು ಬರ್ತಾ ಇರ್ತಾರೆ. ಸೊ ಇವರಿಗೆ ಅನುಕೂಲ ಆಗಬೇಕು ಅಂತ OPD ಬ್ಲಾಕ್ನ ಆವರಣದಲ್ಲಿ ಈಗ 2 ದಿನ ಇಲ್ಲೇ ಸ್ಟಾಲ್ಗಳನ್ನು ಹಾಕ್ಕೊಂಡು ಮಾಡ್ಕೊಂಡಿರ್ತೀವಿ. ನಂತರ 2 ದಿನದ ನಂತರ ಒಳಗಡೆ OPD ಬ್ಲಾಕ್ನಲ್ಲಿ ಸ್ಟಾಲ್ಗಳು ಇದೇ ವ್ಯವಸ್ಥೆ ಒಳಗಡೆಗೆ ಶಿಫ್ಟ್ ಮಾಡ್ತೀವಿ. ಸೊ ಇಲ್ಲಿರುವ ಸಾರ್ವಜನಿಕರು ನೀವೇ ರೂವಾರಿಗಳು. ಈ ಎಸ್.ಎಸ್.ಕೇರ್ ಟ್ರಸ್ಟ್ನ ಮಧುಮೇಹ ಕ್ಯಾಂಪ್, ಈ ಒಂದು ಕ್ಯಾಂಪ್ನಲ್ಲಿ ನಾವು ಕೊಡ್ತಾ ಇರುವಂತಹ ಎಲ್ಲ ಸೇವೆಗಳ ಬಗ್ಗೆ ಈಗಾಗಲೇ ಡಾಕ್ಟರ್ ಮೋಹನ್ ಗೌಡ್ರು, ಕುಮಾರ್ ಡಾಕ್ಟರ್ ನಿಮಗೆ ಡೀಟೇಲಾಗಿ ಹೇಳಿದ್ದಾರೆ. ಸೊ ಆದ್ದರಿಂದ ಸಾರ್ವಜನಿಕರು ನೀವು ನಿಮ್ಮ ನಿಮ್ಮ ವಾರ್ಡ್ಗಳಿಗಾಯಿತು ಅಥವಾ ನಿಮ್ಮ ಗ್ರಾಮಗಳಿಗೆ ಹೋದ್ಮೇಲೆ ಅಲ್ಲಿ ಹೋಗಿ 35 ವರ್ಷ ಮೇಲ್ಪಟ್ಟವರು ಯಾರೇ ಇದ್ರೂ ಕೂಡ, ಈಗ ನಾವು ನೋಡ್ತಾ ಇದ್ದೀವಲ್ವ, ಸಕ್ಕರೆ ಕಾಯಿಲೆ ಮಕ್ಕಳಲ್ಲೂ ಇರುತ್ತೆ, 35 ವರ್ಷ ಮೇಲ್ಪಟ್ಟವರಲ್ಲೂ ಇರುತ್ತೆ. ಸೊ ಅದರಿಂದ 30 ಏನೇನು ಸಿಂಪ್ಟಮ್ಸ್ ಇರುತ್ತೆ ಸಕ್ಕರೆ ಕಾಯಿಲೆದು, ಅದ್ರ ಬಗ್ಗೆ ಕೂಡ ಡೀಟೇಲಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಸಾರ್ವಜನಿಕರು ಅದ್ರ ಬಗ್ಗೆ ತಿಳ್ಕೊಳ್ರಿ. ಮತ್ತು 35 ವರ್ಷ ಮೇಲ್ಪಟ್ಟವರು ಎಲ್ಲರೂ ದಯವಿಟ್ಟು ನಿಮ್ಮ ಒಂದು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಅದರಲ್ಲಿ ಗೊತ್ತಾಗುತ್ತೆ ಸಕ್ಕರೆ ಕಾಯಿಲೆ ಇದೆನಾ ಇಲ್ಲ, ಅಥವಾ ಪ್ರೀ ಡಯಾಬಿಟೀಸ್ ಇದೆನಾ, ಅಥವಾ ಸಕ್ಕರೆ ಕಾಯಿಲೆ ಇದ್ದರೆ ಅದು ಕಂಟ್ರೋಲ್ನಲ್ಲಿ ಇದೆನಾ ಇಲ್ಲ ಅಂತ. ಸೊ ಒಟ್ಟಾರೆ ಡಯಾಬಿಟೀಸ್ ಬಗ್ಗೆ, ಸಕ್ಕರೆ ಕಾಯಿಲೆ ಬಗ್ಗೆ ಹೆಚ್ಚಿನ ಜನಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಇದು. ಸೊ ಇಲ್ಲಿ ನಾವು ಮೊದಲನೇದಾಗಿ ನಿಮ್ಮ ಹೈಟ್ ವೇಟ್ ಚೆಕ್ ಮಾಡ್ತಾ ಇದ್ದೀವಿ, BPನೂ ಚೆಕ್ ಮಾಡ್ತಾ ಇದ್ದೀವಿ. ಮತ್ತು BPನಲ್ಲಿ ವ್ಯತ್ಯಾಸ ಕಂಡು ಬಂದರೆ ಅಲ್ಲಿ ನಮ್ಮ ಫಿಸಿಷಿಯನ್ಸ್ ಇದ್ದಾರೆ, ನರರೋಗ ತಜ್ಞರಿದ್ದಾರೆ, ಜೊತೆಗೆ ನೆಫ್ರಾಲಜಿಸ್ಟ್ ಇದ್ದಾರೆ. ಸೊ ಒಂದು ಸಂಪೂರ್ಣ ಟೀಮೇ ಇದೆ, ಎಲ್ಲ ಸ್ಪೆಷಲಿಸ್ಟ್ ಇದ್ದಾರೆ. ಸೊ ಅದಾದಮೇಲೆ ಟೆಸ್ಟ್ ಆದಮೇಲೆ ನೆಕ್ಸ್ಟ್ ಹೋಗೋದು ನಿಮ್ಮ ಒಂದು ನರದ ತಪಾಸಣೆ ಆಗುತ್ತೆ, ಕಣ್ಣಿನ ತಪಾಸಣೆ ಆಗುತ್ತೆ. ಆಮೇಲೆ ಇನ್ನೊಂದು ಮೂಲೆಯಲ್ಲಿ ಇನ್ನೊಂದು ಸ್ಟಾಲ್ ಇಟ್ಟಿದ್ದೀವಿ. ಹೋಗಿ ಬಂದಿದ್ದೀರಾ ನೀವು? ಸ್ಟಾಲ್ ನೋಡ್ಕೊಂಡು ಬಂದ್ರ? ಏನಿದೆ ಆ ಸ್ಟಾಲ್ನಲ್ಲಿ? ಸಿರಿಧಾನ್ಯಗಳು ಮತ್ತು ಬೇರೆ ಬೇರೆ ವೆರೈಟಿನ ಅಕ್ಕಿ, ಭತ್ತ ಬೆಳೆದಿರೋದು, ಅದ್ರದ್ದೊಂದು ಸ್ಟಾಲ್ ಇಟ್ಟಿದ್ದಾರೆ, ಭಾಳ ಚೆನ್ನಾಗಿದೆ. ಸೊ ಅದನ್ನು ನೋಡ್ಕೊಂಡು ಹೋಗಿ. ಆಮೇಲೆ ಅದಾದಮೇಲೆ ಒಂದು ಡಯಟ್, ನಮ್ಮ ಒಂದು ಊಟ ಯಾವ ರೀತಿ ನಾವು ಊಟ ತಗೋಬೇಕು, ನಾರಿನ ಅಂಶ ಜಾಸ್ತಿ ತಗೋಬೇಕು ಅನ್ನೋದು ಡಯಾಬಿಟೀಸ್ ಯಾರಿಗೇ ಇದ್ರೂ ಡಾಕ್ಟರ್ಸ್ ಹೇಳ್ತಾರೆ. ತರಕಾರಿಗಳು ನಮ್ಮ ತಟ್ಟೆನಲ್ಲಿ ಮುಕ್ಕಾಲು ಭಾಗ ತರಕಾರಿ ಅಂಶ ಇರಬೇಕು. ಆಮೇಲೆ ಇನ್ನು ಕಾಲು ಭಾಗ ಡಯಾಬಿಟೀಸ್ ಇತ್ತು ಅಂದರೆ ಕಾಲು ಭಾಗದಲ್ಲಿ ನಮಗೆ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ, ಅದು ಕಾಳು ಬೇಳೆಗಳು ಜಾಸ್ತಿ ಇರಬೇಕು ಅಂತ. ಸೊ ಇದ್ರ ಬಗ್ಗೆ ಕೂಡ ನೀವು ಡೀಟೇಲಾಗಿ ಎಲ್ಲ ಹೇಳ್ತಾರೆ, ದಯವಿಟ್ಟು ಅದನ್ನು ತಿಳ್ಕೊಳ್ರಿ ಅಂತ ಹೇಳ್ತೀನಿ. ಆಮೇಲೆ ಇವತ್ತಿನ ದಿನ ಬೆಳಿಗ್ಗೆ 9 ಗಂಟೆಗೆ ನಾವು ಒಂದು ಜಾಥಾ ಮಾಡಿದ್ವಿ ಕಾಲ್ನಡಿಗೆ ಮೂಲಕ. ನಮ್ಮ ದಾವಣಗೆರೆಯಲ್ಲಿರುವಂತಹ ಪ್ರಮುಖ ಬೀದಿಗಳಲ್ಲಿ ಸುಮಾರು 3 ಕಿಲೋಮೀಟರಷ್ಟು ನಡ್ಕೊಂಡು ಬಂದು ಸಾರ್ವಜನಿಕರಲ್ಲಿ ನಮ್ಮ ಎರಡು ಆಸ್ಪತ್ರೆ ಅಂದರೆ ಬಾಪೂಜಿ ಆಸ್ಪತ್ರೆ ಮತ್ತು ಹೈಟೆಕ್ ಆಸ್ಪತ್ರೆಯಲ್ಲಿ ಇವತ್ತಿನ ದಿನ ನವೆಂಬರ್ 14ರಿಂದ ನವೆಂಬರ್ 20ನೇ ತಾರೀಕು ತನಕ ಫ್ರೀಯಾಗಿ ಏನೇನು ಸರ್ವಿಸಸ್ ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಒಂದು ಪ್ಯಾಂಪ್ಲೆಟ್ಸ್ನ ಅಲ್ಲಿರುವಂತಹ ಅಂಗಡಿಗಳಲ್ಲಿ ಮತ್ತು ಸಾರ್ವಜನಿಕರಿಗೆ ಕೊಟ್ಕೊತ ಬಂದು ಹೆಚ್ಚಿನ ಜಾಗೃತಿ ಮೂಡಲಿ, ಈ ರೀತಿ ಕ್ಯಾಂಪ್ನ ಸಾರ್ವಜನಿಕರು ಬಳಸ್ಕೊಳ್ಳಿ ಅಂತ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ಈಗಾಗಲೇ ಯಶಸ್ವಿಯಾಗಿ ಮಾಡ್ಕೊಂಡು ಬಂದ್ವಿ. ಈಗ ಮಾಡ್ತಾ ಇರೋದು ತಪಾಸಣೆ ಶಿಬಿರ, ಒಂದು ಕ್ಯಾಂಪ್ನ ಉದ್ಘಾಟನೆ ಮಾಡಿದ್ದೀವಿ. ಆದ್ದರಿಂದ ಸಾರ್ವಜನಿಕರು ಈ ಕ್ಯಾಂಪ್ ಯಶಸ್ವಿ ಆಗಬೇಕು ಅಂದರೆ ನೀವು ಹೋಗ್ಬಿಟ್ಟು ನಿಮ್ಮ ನಿಮ್ಮ ವಾರ್ಡ್ ಇರ್ಬೋದು ಅಥವಾ ಗ್ರಾಮಗಳಲ್ಲಿ, ಬಾತಿನವರು ಇದ್ದೀರಾ ಶಿವಕುಮಾರ್ ಅವರೇ, ಬಾತಿನಲ್ಲಿರುವಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರ್ತಾರೆ, ಆಶಾ ವರ್ಕರ್ಸ್ ಇರ್ತಾರೆ, ಅಂಗನವಾಡಿ ಕಾರ್ಯಕರ್ತರು, ಅವ್ರಿಗೂ ಕೂಡ ಹೇಳಿಬಿಟ್ಟು ಅಲ್ಲಿ ಹಳೆ ಬಾತಿ ಆಯಿತು, ಈ ಕಡೆಯಿಂದನೂ ಬಂದು ಕ್ಯಾಂಪ್ನಲ್ಲಿ ಪಾರ್ಟಿಸಿಪೇಟ್ ಮಾಡಲಿ ಅಂತ ಹೇಳಿ. ನಿಮ್ಮದೆಲ್ಲ ಯಾವ ವಾರ್ಡ್ ಆಗತ್ತೆ ರೀ? ಹೌದ್ರಾ? ಆಯ್ತು ರೀ, ನೀವು ಗ್ರಾಮದಲ್ಲಿ ಎಲ್ಲರಿಗೂ ಹೇಳಿದ್ದೇವೆ. ಮತ್ತೆ ಯಾರು ಬಂದಿದ್ದೀರಾ ಸಾರ್ವಜನಿಕರು? ಯಾವ ವಾರ್ಡಿಂದ ಬಂದಿದ್ದೀರಾ? ಸರಿ, ನೀವು ಮಾತಾಡೋದು ನನಗೆ ಕೇಳಿಸ್ತಾ ಇಲ್ಲ. ಹರಿಹರದಿಂದನಾ? ಓಕೆ, ಹರಿಹರದಲ್ಲೂ ಹೋಗಿ ಹೇಳಿ. ಹರಿಹರ ಒಂದು ಬಸ್ ಹಿಡ್ಕೊಂಡ್ರೆ ಹೆಣ್ಮಕ್ಳಿದ್ದೀರಲ್ಲ, ಬಸ್ ಫ್ರೀ ಇದೆ ಅಲ್ವಾ? ಸೊ ನಮ್ಮ ಸರ್ಕಾರಿ ಬಸ್ ಹತ್ಕೊಂಡು ದಯವಿಟ್ಟು ಬನ್ನಿ. ಆಮೇಲೆ ಇಲ್ಲಿ ಏನೇನು ಸೇವೆ ಫ್ರೀ ಇದೆ ಅಂದರೆ, ಒಂದು ರಕ್ತ ಪರೀಕ್ಷೆಗಳು, ಅದರಲ್ಲಿ RBS, PPBS ಅಂತ ಹೇಳ್ತೀವಿ. ಖಾಲಿ ಹೊಟ್ಟೆಯಲ್ಲಿ ಸಕ್ಕರೆ ಅಂಶ ನೋಡ್ತಾರಲ್ಲ ರಕ್ತದಲ್ಲಿ, ಅದ್ರ ಟೆಸ್ಟ್ ಫ್ರೀ ಇದೆ. ಆಮೇಲೆ HbA1c, ಹೊರಗಡೆ ನೀವು ಈ ಟೆಸ್ಟ್ ಮಾಡಿಸ್ಬೇಕು ಅಂದರೆ ಎಷ್ಟು ರೂಪಾಯಿ ಆಗುತ್ತೆ? 800 ರೂಪಾಯಿ ಆಗುತ್ತಾ? ಸೊ ಇಲ್ಲಿ ಸಂಪೂರ್ಣ ಉಚಿತವಾಗಿ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ECG ಪರೀಕ್ಷೆ, BP ತಪಾಸಣೆ, ಆಮೇಲೆ ಯಾರಿಗಾದರೂ ಕಣ್ಣಿನ ತೊಂದರೆ ಇದ್ದರೆ ಅವ್ರಿಗೂ ಕೂಡ ಲೇಸರ್ ಸರ್ಜರಿ ಅದನ್ನು ಫ್ರೀಯಾಗಿ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ, ನಮ್ಮ ಕೈಯಲ್ಲೂ ಇಲ್ಲ, ನಿಮ್ಮ ಕೈಯಲ್ಲಿದೆ. ಯಾಕೆ ಅಂದರೆ ನೀವು ಮನಸ್ಸು ಮಾಡಿ ಈ ಶಿಬಿರದಲ್ಲಿ ಬಂದು ನಿಮ್ಮ ಸಂಬಂಧಿಕರಾಯಿತು ಅಥವಾ ಗೊತ್ತು ಪರಿಚಯಸ್ಥರಿಗೆ ಹೇಳಿದರೆ ಈ ಕ್ಯಾಂಪ್ ಯಶಸ್ವಿ ಆಗುತ್ತೆ. ಆದ್ದರಿಂದ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪಾಜಿ ಅವರು ಮಲ್ಲಿಕಾರ್ಜುನ್ ಅವರ ಒಂದು ಆಶೀರ್ವಾದ ಮಾರ್ಗದರ್ಶನದಿಂದ ಸುಮಾರು 6 ವರ್ಷದಿಂದ SSK ಟ್ರಸ್ಟಿಂದ ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು, ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ನಮ್ಮ ಕಕ್ಕರಗೊಳ್ಳ ಮತ್ತು ಅರಸಾಪುರ ಈ ಎರಡೂ ಗ್ರಾಮದಲ್ಲಿ ನಮ್ಮ ಡಾಕ್ಟರ್ಸ್ ಹೋಗಿ ಮನೆ ಮನೆಗೆ ಹೋಗ್ಬಿಟ್ಟು ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಅವರ ಶುಗರ್ ಲೆವೆಲ್ಲು, BP ಬಗ್ಗೆ ಅರಿವು ಮೂಡಿಸಿ, ಜೊತೆಗೆ ಸಮಸ್ಯೆ ಇತ್ತು ಅಂದರೆ ನಮ್ಮ ಆಸ್ಪತ್ರೆಗೆ ಬನ್ನಿ, ಇಲ್ಲದ್ರೆ ನಿಮ್ಮ ರೆಗ್ಯುಲರ್ ಡಾಕ್ಟರಿಗೆ ತೋರಿಸ್ಕೊಳ್ರಿ ಅಂತ ಕೂಡ ಹೇಳ್ತಾ ಬರ್ತಾ ಇದ್ದೀವಿ. ಆದ್ದರಿಂದ ಸಾರ್ವಜನಿಕರಲ್ಲಿ ನನ್ನ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಆರೋಗ್ಯವನ್ನು ನೀವು ಜಾಗೃತರಾಗಿ ಕಾಪಾಡಿಕೊಳ್ಳಿ, ನಿಮ್ಮ ಮಕ್ಕಳ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಳಿ, ನಿಮ್ಮ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.